ಸರ್ಕಾರದ ಗ್ಯಾರಂಟಿ ಯೋಜನೆಗೆ ಕತ್ತರಿ ಪ್ರಯೋಗ ಮಾಡಲಾಗ್ತಿದ್ಯಾ? ಹೀಗೊಂದು ಅನುಮಾನ ದಟ್ಟವಾಗಿದೆ. News18 ರಾಜ್ಯದ ಮೂಲೆ ಮೂಲೆಯಿಂದ ಮಹಿಳೆಯರನ್ನ ಮಾತನಾಡಿಸಿದ್ದು ಏನಂತಾರೆ ಬನ್ನಿ ನೋಡೋಣ.
200 ಯೂನಿಟ್ ಕರೆಂಟ್ ಅನ್ನ ಫ್ರೀ ಪ್ರತಿಯೊಬ್ಬರಿಗೆ, ನನಗೂ ಫ್ರೀ, ನಿಮಗೂ ಫ್ರೀ, ಮಹದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ.
Guarantee guarantee guarantee, Madevappa ನಿಂಗೂ ಫ್ರೀ ನಂಗೂ ಫ್ರೀ, ಈ ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕಾಂಗ್ರೆಸ್ ಪಕ್ಷ ಹೇಳಿದಂತೆ ಗ್ಯಾರಂಟಿಗಳು ಜಾರಿಯಾದ್ವು. ಆದ್ರೆ ಇದೀಗ ಲೋಕಸಭೆ ಚುನಾವಣೆಯ ಸೋಲಿನ ಬಳಿಕ ಗ್ಯಾರಂಟಿಯ ಕಥೆ ಗೋಳಾಟ ಆಗಿದೆ ಎನ್ನಲಾಗ್ತಿದೆ.
ಇಲ್ಲ ಇಲ್ಲ, ಬರ್ತಾ ಇಲ್ಲ. ಮೊದಲು ಬರ್ತಾ ಇತ್ತು, 3 ತಿಂಗಳು ಬಂತು, ಅಕ್ಕಿ ಕಾಸು ಬಂತು, ಈ ಕಾಸು ಬಂತು, ಆಮೇಲೆ ನಿಂತೋಗಿದೆ. ಇವಾಗ ಹೋಗಿ ಕೇಳಿದ್ರೆ ನಿಂತೋಗಿದೆ ಅಂದರು.
ನಮ್ದು ಆಲೇ 3 ತಿಂಗಳಿಂದ ನಿಂತೋಗಿದೆ. ನಂದು ಮೊದಲು ಬರ್ತಿತ್ತು, 2000 ರೂಪಾಯಿ ಬರ್ತಿತ್ತು, ಈಗ ಬರ್ತಾ ಇಲ್ಲ. ಈಗ ಹಾಕ್ತಾರೆ ಹೋಗ್ರಿ ಅಂತಾರೆ, ಅವ್ರು ಹಾಕ್ತಾರೆ ಹೋಗ್ರಿ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಗೆ ಲೋಕಸಭೆ ಬಳಿಕ ಬ್ರೇಕ್ ಬೀಳುತ್ತೆ ಅಂತ ಬಿಜೆಪಿ ಜೆಡಿಎಸ್ ಆರೋಪವನ್ನು ಮಾಡಿದ್ವು. ಲೋಕಸಭೆ ಚುನಾವಣೆ ಮುಗಿಯಿತು, ಸರ್ಕಾರಕ್ಕೆ ನಿರೀಕ್ಷೆಯಷ್ಟು ಸೀಟ್ ಬಂದಿಲ್ಲ, ಮಹತ್ವದ ಯೋಜನೆಗಳಿಗೆ ತಿಲಾಂಜಲಿನ ಅಂತಿದ್ದಾರೆ ಫಲಾನುಭವಿಗಳು.
2 ತಿಂಗಳು 3 ತಿಂಗಳಿಂದ ಬಂದಿಲ್ಲ.
gruha lakshmi ಬರ್ತಿಲ್ವಮ್ಮ?
ಬರ್ತಿಲ್ಲ.
ಅವಾಗೆಲ್ಲ ಬರ್ತಿತ್ತಾ?
ಮುಂಚೆ ಬರ್ತಿತ್ತು, ಅದು 3 ತಿಂಗಳಾಯ್ತು, ಇವಾಗ ಬಂದಿಲ್ಲ.
3 ತಿಂಗಳಿಂದ
ಇಲ್ಲ ಸರ್, 2 ತಿಂಗಳಿಂದ ಬಂದಿಲ್ಲ ನಮಗೆ. ಈಗ ಅದು ಬರೋದ್ರಿಂದ ಬಡವ್ರ ಬಗ್ಗರಿಗೆ ಅದು ತಿಂತಾರೆ, ಉಣ್ತಾರೆ, ಕುಡಿತಾರೆ ಅನ್ನೋದಕ್ಕಿಂತ ದುಡಿಯೋರಿಗೆ ಪದಾರ್ಥಗಳು, ದಿನಸಿ, ಪೆಟ್ರೋಲು, ಈ ಗ್ಯಾಸು ಇವೆಲ್ಲ ಕಮ್ಮಿ ಮಾಡಿದ್ರೆ ನಮ್ಗೆ ಅನುಕೂಲ ಆಯ್ತದೆ. ಸುಮ್ಮನೆ ಫ್ರೀ ಬಸ್ ಮಾಡಿದ್ರೆ ಅದು ಏನು ಪ್ರಯೋಜನ.
gruhalakshmi ಗೃಹಜ್ಯೋತಿ ಫಲಾನುಭವಿಗಳಿಗೆ ಶಾಕ್ ನೀಡಲು ಇದೀಗ ಸರ್ಕಾರ ಮುಂದಾಗಿದೆ. ಬೋಗಸ್ ದಾಖಲೆ ನೀಡಿದ್ದವರಿಗೆ ಸಂಕಷ್ಟ ಕಾದಿದೆ ಎನ್ನಲಾಗ್ತಿದ್ದು, ನಿಜವಾದ ಫಲಾನುಭವಿಗಳಿಗಷ್ಟೇ ಇನ್ಮೇಲೆ ಫಲ ಸಿಗುತ್ತಂತೆ. ಆದ್ರೆ ನಾವು ಬಡವರು, ನಮ್ಗ್ಯಾಕೆ ಹಣ ಬರ್ತಿಲ್ಲ ಅನ್ನೋದು ಇವರ ಪ್ರಶ್ನೆ.
ತಿಂಗಳ ಎಲೆಕ್ಷನ್ದಾಗ ಇನ್ನು ದಿನ ಅದನ್ಲಕ್ಕ ಹಾಕಿದ್ರಪ್ಪ, ತಿರುಗಿ ಬಿದ್ದಿಲ್ಲ.
ಎಷ್ಟು ತಿಂಗಳಾಯ್ತು ನಿಮಗೆ?
3 ತಿಂಗಳು ಮತ್ತೆ ಎಲೆಕ್ಷನ್ ಮುಗ್ದು ಎಷ್ಟು ತಿಂಗಳಾಯ್ತು, ಅವಾಗಲೇ ಇಲ್ಲ, ಬಂದಿಲ್ಲ. ಏನು ಹೇಳ್ತಾರೆ ಮತ್ತೆ ಹಾಕ್ಬೇಕ್ರಿ, ಮತ್ತೆ ಹಾಕಿದ್ರೆ ನಮಗೆ ಮತ್ತೆ ಉಜ್ಜೀವನಕ್ಕೆ ಆತಾವ್ರಿ. ಮತ್ತೆ ಆಗ್ಬೇಕಲ್ಲದ್ರೆ ಏನು ಮಾಡ್ಬೇಕು?
ಬರೋದಿಲ್ಲ ರೀ, ಬರೋದಿಲ್ಲ.
ಎಷ್ಟು ತಿಂಗಳಾಯ್ತು?
ಇವಾಗ 2 ತಿಂಗಳಾಯ್ತು, ಮತ್ತೆ 3 ತಿಂಗಳಾಯ್ತು ರೀ. 3 ತಿಂಗಳಿಂದ ರೊಕ್ಕನೇ ಬಿದ್ದಿಲ್ಲ. ಮೊನ್ನೆ ಚೆಕ್ ಮಾಡಿಸಿ ರೊಕ್ಕನೇ ಇಲ್ಲ. ಮತ್ತು ಹಾಕ್ತೀವಿ ಹಾಕ್ತೀವಿ ಅಂತ ಕೇಸಿ ಹಾಕೇ ಇಲ್ಲ.
ಗ್ಯಾರಂಟಿ ಬಗ್ಗೆ ಕಾಂಗ್ರೆಸ್ನ ಶಾಸಕರಂತೆ ಅಸಮಾಧಾನ ವ್ಯಕ್ತವಾಗಿದೆ ಅನ್ನೋ ಮಾತುಗಳು ಕೇಳಿಬಂದಿವೆ. ಇದೀಗ ಶಾಸಕರ ಸಲಹೆಗಳಿಗೆ ಸರ್ಕಾರ ಮನ್ನಣೆ ನೀಡುತ್ತಾ ಅನ್ನೋ ದೊಡ್ಡ ಪ್ರಶ್ನೆ ಕಾಡ್ತಿದೆ. ಹಂತ ಹಂತವಾಗಿ ಗ್ಯಾರಂಟಿಗಳಿಗೆ ಟಾಟಾ ಬಾಯ್ ಬಾಯ್ ಖತಮ್ ಆಗುತ್ತಾ ಅನ್ನೋ ಭಯ ಬಡ ಮಹಿಳೆಯರನ್ನ ಕಾಡ್ತಿದೆ.
ಇಲ್ರಿ, ಬಂದಿಲ್ರಿ ಸರ್, 2 ತಿಂಗಳಾತ್ರಿ ಬಂದಿಲ್ಲ.
ಅದ್ರಲಿಂತ್ರ ಬಡವ್ರ ಹೊಟ್ಟಿಗೆ ಭಾಳ ಅನುಕೂಲ ಆಗಿತ್ತು ಸರ್ ಅದು 2000 ರೂಪಾಯಿ. ಈಗ ಅದು ಬಂದ್ ಆಗಿದ್ದಕ್ಕೆ ಭಾಳ ತೊಂದರೆ ಆಗೈತೆ ರೀ ದುಡ್ಕೊಂಡು ತಿನ್ನೋರು ಹೆಣ್ಮಕ್ಳಿಗೆ. ಮಕ್ಕಳು ಸಾಲಿ ಕಲಿವ್ರಿ, ಹಂಗಾಗಿ ಅದ್ರಲಿಂತ್ರ ಭಾಳ ತೊಂದರೆ ಆಗೈತೆ ರೀ.
2 ತಿಂಗ್ಳು ಆತ್ರಿ ಸರ ಹಾಕಿಲ್ಲ. ಈಗ ಎಲೆಕ್ಷನ್ ಆಗೈತಲ್ರಿ ಮೊನ್ನಿಂದ, ಅದಕ್ಕೆ ಸೋತೇವಿ ಅಂತ ಹಾಕಿಲ್ಲ. ಯಾವ ಕಾರಣದಿಂದ ಹಾಕಿಲ್ಲ ಏನೋ ಗೊತ್ತಿಲ್ಲ ರೀ ಸರ. ಹಾಕಿದ್ರೆ ಅನುಕೂಲ ಆಗ್ತಿತ್ತು ನಮಗೆಲ್ಲ. ಪ್ರತಿಯೊಂದು ಗಂಡು ಮಕ್ಳನ್ನ ಕೇಳ್ತಿದ್ವಿ. ಈಗ ಅದು ಎಷ್ಟು ಕೇಳಲಾರ್ದಂಗೆ ಹೆಲ್ಪ್ ಆಗ್ತಿತ್ತು ರೀ.
ಇಲ್ರಿ ಸರ್, ಬಂದಿಲ್ರಿ. ಒಂದು 2 ತಿಂಗಳು ಆಯ್ತು ರೀ ಸರ್ ಬಂದಿಲ್ಲ. ಇಷ್ಟು ದಿನ ಬರ್ತಿತ್ತು, ಒಂದು ಸ್ವಲ್ಪ ಅನುಕೂಲ ಆಗ್ತಿತ್ತು, ಇವಾಗ ಬರ್ತಾ ಇಲ್ಲ ನಮಗೆ.
ಇಲ್ಲ ಸರ್, ಬಂದಿಲ್ಲ ರೀ. 2 ತಿಂಗಳ ಹತ್ರ ಬಂದೇ ಇಲ್ಲ ರೀ. ಇಷ್ಟು ದಿನ ಬರ್ತಾ ಇತ್ತು, ಆದ್ರೆ ಈಗ 2 ತಿಂಗಳ ಮೇಲೆ ಬಂದೇ ಇಲ್ಲ ರೀ. ರೇಷನ್ ರೊಕ್ಕನೂ ಬಂದೇ ಇಲ್ಲ ರೀ. ಮತ್ತು ಏನು ಗೊತ್ತಿಲ್ಲ ಸರ್, ನಮಗೂ ಕೇಳ್ಬೇಕಲ್ರಿ. ಅಲ್ಲೇ ನಾವು ಹೋಗಿಲ್ಲ ರೀ, ಅಲ್ಲೇ ಎನ್ಕ್ವೈರಿ ಮಾಡಿಲ್ಲ ರೀ. ನಾವು ಹೋಗಿ ತೆಗೆಸ್ಕೊಂಬರ್ತಿದ್ವಿ. ಈ ತಿಂಗಳು ಮತ್ತು ನಾವು 2 ತಿಂಗಳಂತ ನೋಡಿದ್ದು ಬಂದೇ ಇಲ್ಲ ರೀ ಅದು.
ಕಳೆದ 2 ತಿಂಗಳಿನಿಂದ gruhalakshmi ಯೋಜನೆಯ ಹಣ ಬಂದಿಲ್ಲ, 2000 ಹಣ ಕೊಡ್ತಿಲ್ಲ ಯಾಕೆ ಅಂತ ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರೇ ಕಿಡಿಕಾರ್ತಿದ್ದಾರೆ. ಚುನಾವಣೆ ವೇಳೆ ಘೋಷಣೆ ಮಾಡಿ ಗೆದ್ದ ಮೇಲೆ ನಿಲ್ಲಿಸೋದು ಎಷ್ಟು ಸರಿ ಅನ್ನೋದು ಸ್ತ್ರೀ ಸಮುದಾಯದ ಪ್ರಶ್ನೆ.
ಏನು ಹೇಳ್ತೀರಂದ್ರೆ ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ರು ಹಿಂಗೆ ಮಾಡ್ತಾರಲ್ಲ, ಸರಿನಾ? ಹಾಂ, ಇಲ್ಲ ಅಂತಂದ್ರೆ ಕೊಡಬಾರ್ದು, ಇಲ್ಲ ಅಂತಂದ್ರೆ ಕೊಡಬೇಕು ಮಾತು ಕೊಟ್ಟ ಮೇಲೆ. ಹಾಂ, ಅದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಆಸೆ ಅಲ್ವಾ?
ಒಂದು 10 ತಿಂಗಳು ಹಾಕಿದ್ರು ಅಣ್ಣ ಅಷ್ಟೇ. ಒಂದು 15,000 ಬಂತು, ಪುನಃ ಬರಲಿಲ್ಲ 2 ತಿಂಗಳು. ಈಗ 3 ತಿಂಗಳು ಎಲೆಕ್ಷನ್ ಆದಮೇಲೆ ಬರಲಿಲ್ಲ. ಈಗ 3 ತಿಂಗಳು ಅಕ್ಕಿ ದುಡ್ಡು ಬಂದಿಲ್ಲ ಅಷ್ಟೇ.
3 ತಿಂಗಳಿಂದ ಅಕ್ಕಿ ದುಡ್ಡು ಬಂದಿಲ್ಲ. 3 ತಿಂಗಳಿಂದ ಗೃಹಲಕ್ಷ್ಮಿದು 2000 ರೂಪಾಯಿನೂ ಬಂದಿಲ್ಲ. ಪಿಂಚನ್ನು 2 ತಿಂಗಳಿಂದ ಅದೂ ಬಂದಿಲ್ಲ ನನಗೆ.
gruhalakshmi ಯೋಜನೆ ಅತಿ ಹೆಚ್ಚು ದುರುಪಯೋಗ ಆಗ್ತಿದೆ ಅನ್ನೋ ಕಾರಣಕ್ಕೆ ಕಳೆದ 2 ತಿಂಗಳಿನಿಂದ ಗೃಹಲಕ್ಷ್ಮಿಯರಿಗೆ ಸರ್ಕಾರ ಹಣ ಹಾಕ್ತಿಲ್ಲ. 40% ಮಾತ್ರ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಹಾಕಿದ್ದು, 60% ಫಲಾನುಭವಿಗಳ ದಾಖಲೆಯನ್ನ ಪರಿಶೀಲನೆ ಮಾಡಲಾಗ್ತಿದೆ. 15% ಫಲಾನುಭವಿಗಳ ಕಡಿತಕ್ಕೆ ಪ್ಲಾನ್ ನಡೆಯುತ್ತಿದೆ ಎನ್ನಲಾಗಿದೆ. ಆದ್ರೆ ಯೋಜನೆಗೆ ಹೆಸರನ್ನ ಸೇರಿಸಲು ಸಾಕಷ್ಟು ಒದ್ದಾಡಿದ್ವಿ, ಈಗ ನೋಡಿದ್ರೆ ಹಣ ಬರ್ತಿಲ್ಲ ಅಂತಾರೆ ಮಹಿಳೆಯರು.
ಗ್ಯಾರಂಟಿ ಯೋಜನೆ ನಾವು ಒಂದು ಸಲ ತಗೊಂಡೇ ಇಲ್ಲ. ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಮಾಡತ್ತಾರ. ಆಮೇಲೆ ನಮ್ಗೆ ಏನು ಫ್ರೀ ಮಾಡಿದ್ರು ಏನೂ ಲಾಭ ಇಲ್ಲ. ನಮ್ಗೆ ಏನು ಯೋಜನೆನ ಬಂದಿಲ್ಲ, ನಾವು ಏನೂ ಇದನ್ನ ಮಾಡ್ಕೊಂಡಿಲ್ಲ.
ನಮ್ಮ gruhalakshmi ರೊಕ್ಕ ಬರಾಕ ತಯಾರಿಲ್ಲ ರೀ. ಮತ್ತೇನು ಮಾಡೋಣ ಈಗ? ಆತ್ಲ ಇಲೆಕ್ಷನ್ ಆಗೈತೆ, ಅವಾಗಿಂದ ಬಂದ ಆಗೈತೆ. ಅದಂದ್ರೆ ಉಪಯೋಗ ಇಲ್ಲ ಏನು.
ನೋಡ್ರಿ ಸರ, gruhalakshmi ಬಡ್ರ ಮಂದಿಗೆ ಮಾಡಿದ್ರಿ ಚಲೋ ಐತ್ರಿ. ಇನ್ನು ಯಾಕ ಬಂದ್ ಮಾಡ್ಯಾರ್ರಿ? ಮತ್ತೆ ಈಗ ಹೆಂಗ್ ಮಾಡೋದ್ರಿ ಸರ? ಹಾ, ಈಗ ಬಂದ್ ಮಾಡಿದ್ರಿ ಆತಲ್ರಿ, ಈಗ ಮತ್ ಕೊಟ್ಟೇ ಇಲ್ರಿ ನಮಗ. ಯಾಕೆ ಬಂದ್ ಮಾಡಿದ್ರಿ? ಹೆಂಗ್ ಮಾಡ್ಬೇಕ್ರಿ ನಾವು?
2 ತಿಂಗಳಾತ್ರಿ ಸರ, ಬಂದೇ ಇಲ್ಲ. ಮತ್ತು 2 ತಿಂಗಳ ಬರುದು, 3 ತಿಂಗಳು ಬರುದು, ಹಂಗೆ ಬಂದ್ ಮಾಡೋದು, ಹಂಗೆ ಮಾಡಾಕತ್ತಾರ.
ಲೋಕಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಬಳಿಕವೂ ಮತದಾರ ಕೈ ಕೊಟ್ಟಿದ್ದಾನೆ ಅನ್ನೋದು ಕಾಂಗ್ರೆಸ್ನವರ ನಂಬಿಕೆ. ಗ್ಯಾರಂಟಿ ಫಲಾನುಭವಿಗಳು ಕೈ ಹಿಡಿಯದ ಹಿನ್ನೆಲೆಯಲ್ಲಿ ಸರ್ಕಾರದಲ್ಲಿ ನಿರಾಸಕ್ತಿ ಹೆಚ್ಚಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಬೋಗಸ್ ದಾಖಲೆ ನೀಡಿದವರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದು 100% ದಾಖಲೆ ಇದ್ದ ಅರ್ಹರಿಗೆ ಮಾತ್ರ ಗ್ಯಾರಂಟಿಯನ್ನು ಕೊಡಲು ಚಿಂತನೆ ನಡೆದಿದೆ. ಹೀಗಾಗಿ ಎಲ್ಲಾ ದಾಖಲೆ ಪರಿಶೀಲನೆಗೆ ಮುಂದಾಗಿದೆ ಸರ್ಕಾರ ಅನ್ನೋ ಮಾತುಗಳು ಇದೀಗ ಕೇಳಿಬರ್ತಿವೆ. Bureau report, News18.
ರಾಯಚೂರಿನ ನಾರದಗಡ್ಡೆ ಮಠದ ಆಸ್ತಿ ಕಿತ್ತಾಟ ತಾರಕಕ್ಕೇರಿದೆ. ಮಠದ ಶಿವಕುಮಾರ್ ಸ್ವಾಮೀಜಿ ಹಾಗೂ ಕರಿಬಸವರಾಜೇಂದ್ರ ಸ್ವಾಮೀಜಿ ನಡುವೆ ಸಂಪತ್ತಿಗೆ ಸಮರ ಆಗ್ತಿದೆ. ಈ ನಡುವೆ ಹೈಕೋರ್ಟ್ ಆದೇಶದಂತೆ ಡಿಸಿ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಕಾವಿ ನಡುವಿನ ಕಲಹ ನೋಡಿ.
ಮಠದ ಆಸ್ತಿ ಕಾವಿ ಕಣ್ಣು, ಕಟಕಟೆಯಲ್ಲಿ ಕಲಹ. ಮಠದ ಗದ್ದುಗೆಗಾಗಿ ನಡೀತಾ ಇದೆ ಮಹಾಯುದ್ಧ. ಇದು ರಾಯಚೂರಿನ ನಾರದಗಡ್ಡೆ ಮಠ. ಈ ಮಠದ ಮೇಲೆ ಇಬ್ಬರು ಮಠಾಧೀಶರು ಹಕ್ಕನ್ನ ಸಾಧಿಸಲಿಕ್ಕೆ ಯತ್ನ ಮಾಡ್ತಿದ್ದಾರೆ. ಇಬ್ಬರ ಕಿತ್ತಾಟದ ಬಳಿಕ ಮಠವನ್ನ ಸರ್ಕಾರ ವಶಕ್ಕೆ ಪಡೆದಿದೆ. ಇದೀಗ ಮಠ ನಮಗ್ ಸೇರಿದ್ದು ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಸ್ವಾಮೀಜಿಗಳಾಗಿರುವಂತ ಕರಿಬಸವರಾಜೇಂದ್ರ ಸ್ವಾಮೀಜಿ ಹಾಗೂ ಕೊಡೇಕಲ್ ಮಠದ ಶಿವಕುಮಾರ ಸ್ವಾಮೀಜಿ. ನಾರದಗಡ್ಡೆ ಮಠ ಆಂಧ್ರದ ಊರ್ವಕೊಂಡ ಮಠಕ್ಕೆ ಸೇರಿದಂತ ಉಪಮಠ ಅನ್ನೋದು ಕರಿಬಸವರಾಜೇಂದ್ರ ಸ್ವಾಮೀಜಿ ವಾದ. ಆದ್ರೆ ಯಾದಗಿರಿಯ ಕೊಡೇಕಲ್ ಮಠದ ಉಪ ಅನ್ನೋದು ಶಿವಕುಮಾರ ಸ್ವಾಮೀಜಿ ವಾದ. ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ಅಭಿಪ್ರಾಯ ಸಂಗ್ರಹ ಮಾಡಲಾಗಿದೆ. ಮಠದಲ್ಲಿ ಬಂದಿದ್ದಂತ ಭಕ್ತರು ಹಾಗೂ ಸ್ಥಳೀಯರು ಕೈ ಎತ್ತುವ ಮೂಲಕ ತಮ್ಮ ಬೆಂಬಲವನ್ನ ಸೂಚಿಸಿದ್ದಾರೆ.
ಕೆಲವೊಂದು ಭಕ್ತಾದಿಗಳ ಪರ್ಸನಲ್ ಒಪಿನಿಯನ್ ಏನೇನಿದೆ ಅಂತ ತಿಳ್ಕೊಂಡು ಅದಾದಮೇಲೆ ಹ್ಯಾಂಡ್ ಶೋ ಮೂಲಕ ಒಂದು ರೆಫರೆಂಡಮ್ ಕೂಡ ನಾವು ಮಾಡಿಸಿದ್ದೀವಿ. ಬೇಸಿಕ್ಲಿ ಇವರು ಹೈಕೋರ್ಟ್ ಕೇಳಿದ್ದಂಥದ್ದು ಭಕ್ತಾದಿಗಳ ಪ್ರಕಾರ ಈ ಮಠ ಅಥವಾ ಈ ದೇವಸ್ಥಾನ ಮತ್ತು ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರುವಂತಹ ಮಠದ ಮಠಾಧಿಪತಿ ಅವರ ಪ್ರಕಾರ ಯಾರು, ಸೊ ಅದರ ಪ್ರಕಾರ ಬಂದಿದೆ. ಇವತ್ತು ಬಂದಿದ್ದು ಒಂದು ರಿಪೋರ್ಟು ಕೂಡ ಇವಾಗ ತಯಾರು ಮಾಡಿ ನಾವು ಹೈಕೋರ್ಟ್ಗೆ ಸಬ್ಮಿಟ್ ಮಾಡ್ತೀವಿ.
ಗದ್ದುಗೆ ಗುದ್ದಾಟದ ಟ್ವಿಸ್ಟ್ ಇರೋದೇ ಇಲ್ಲಿ. ಜಿಲ್ಲಾಧಿಕಾರಿ ಕರೆದಿದ್ದಂತ ಸಭೆಗೆ ಕೇವಲ ಉರ್ವಕೊಂಡ ಮಠದ ಸ್ವಾಮೀಜಿ ಮತ್ತು ಬೆಂಬಲಿಗರು ಮಾತ್ರ ಹಾಜರಿದ್ದು ಕೈ ಎತ್ತಿದ್ದಾರೆ. ಆದರೆ ಕೊಡೆಕಲ್ ಮಠದ ಶಿವಕುಮಾರ ಸ್ವಾಮೀಜಿ ಮತ್ತು ಬೆಂಬಲಿಗರು ಸಭೆಗೆ ಹಾಜರಾಗಿರಲಿಲ್ಲ. ಕೃಷ್ಣಾ ನದಿಯನ್ನ ದಾಟಿ ಈ ಮಠಕ್ಕೆ ಬರಬೇಕಿದ್ದು ಉದ್ದೇಶಪೂರ್ವಕವಾಗಿಯೇ ನಮ್ಮನ್ನ ಸಭೆಗೆ ಬಾರದಂತೆ ಮಾಡಿದ್ರು ಅನ್ನೋದು ಆರೋಪ.
ಎರಡು ಕಡೆಯಲ್ಲಿ ಬಂದಾರಿಲ್ಲ ಅಂತ ಕೇಳಿದ್ರೆ ಒಳ್ಳೇದಿತ್ತೇನೋ, ಯಾಕಂದ್ರೆ ಅದಕ್ಕೆ ನಾವು ಆಡಳಿತಕ್ಕೆ ನಾವು ಪ್ರಶ್ನೆ ಮಾಡೋಕೆ ಬರಂಗಿಲ್ಲ. ಈಗ ನೀವು ಕೇಳಿದ್ದಕ್ಕೆ ನಾ ಹೇಳಕತ್ತೀನಿ, ಎರಡು ಕಡೆಯವ್ರು ಅದಿರೇನಪ್ಪ ಅಂತ ಕೇಳಿದ್ರಂದ್ರೆ ಒಳ್ಳೇದಿತ್ತು. ಎಲ್ಲ ಭಕ್ತರು ಬಂದಿರೇನಪ್ಪ, ಇನ್ನೂ ಯಾರು ಆ ಕಡೆ ದಂಡ್ಯಾಗ ಅದಿರೇನ್ರಿ, ಎಲ್ಲರೂ ಆ ಕಡೆ ದಂಡೆ ಅನ್ನೋರು ಎಲ್ಲರೂ ಬಂದಾರ ಅಂತ ಒಂದು ಮಾತು ಕೇಳಿದ್ರೆ ಒಳ್ಳೇದಿತ್ತೇನೋ.
ಇದು ಏಕಪಕ್ಷೀಯ ಸಭೆ ಅನ್ನುವಂಥ ಆರೋಪದ ನಡುವೆ ನಾರದಗಡ್ಡೆ ಮಠ ಉರ್ವಕೊಂಡ ಮಠದ ಉಪಮಠ ನಮ್ಮ ಗುರು ಪರಂಪರೆ ಇದೆ, ಕಂದಾಯ ದಾಖಲೆಗಳಿವೆ, ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಕೊಟ್ಟಿದ್ದೇನೆ ಎಂದಿದ್ದಾರೆ ಕರಿಬಸವರಾಜೇಂದ್ರ ಸ್ವಾಮೀಜಿ.
ಇದು ಉರವಕೊಂಡ ಮಠಕ್ಕೆ ಶಾಖಾ ಮಠ.
ಇದಕ್ಕೆ 200 ವರ್ಷಗಳ ಇತಿಹಾಸ ಇದೆ. ಇನ್ನೂ 150 ವರ್ಷದ ದಾಖಲೆಗಳಿದ್ದಾವೆ ಮತ್ತು ಕಂದಾಯ ದಾಖಲೆಗಳನ್ನು ಸಹಿತ ನಾವು 8 ಊರದ ಕಂದಾಯ ದಾಖಲೆಗಳು ಉರುಕೊಂಡ ಮಠ ಮತ್ತು ನಾರದಗಡೆ ಚನ್ನಬಸ್ವಾಮಿ ಗುರು ಕರಿಬಸ್ವಾಮಿ, ಕರಿಬಸ್ವಾಮಿ ಗುರು ಚನ್ನಬಸ್ವಾಮಿ ಅಂತ ಗುರು ಶಿಷ್ಯ ಪರಂಪರೆ ಉಳ್ಳಂಥ ಸಂಬಂಧ ಇದೆ. ಅನ್ಯೋನ್ಯವಾದ ಸಂಬಂಧ, ಗುರು ಪರಂಪರೆ ಶಿಷ್ಯ ಪರಂಪರೆ ಸಂಬಂಧ ಇದೆ. ಜಿಲ್ಲಾಧಿಕಾರಿಗಳವರಿಗೆ 209 ಪುಟಗಳಷ್ಟು ರೆಕಾರ್ಡ್ಗಳನ್ನು ಕೊಟ್ಟಿದ್ದೇನೆ.
ಮಠದ ಸಭೆಗೆ ಬಂದಿದ್ದಂತ ಭಕ್ತರು ಒಂದು ಕಡೆಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದ ಮೇರೆಗೆ ಅಭಿಪ್ರಾಯ ಸಂಗ್ರಹಕ್ಕೆ ಯತ್ನವನ್ನ ಮಾಡಲಾಗಿದೆ.
ನಾವು ಚಿಕ್ಕವರಿದ್ದಾಗ ಬಂದಿದ್ದು ಮಠ ನೋಡಿದರೆ, ಇವಾಗ ಈ ಮಠ ನೋಡಿದ್ರೆ ಭಾಳ ದುಃಖ ಅನ್ಸುತ್ತೆ ರೀ. ಅದಕ್ಕೆ ಇದೇನು ಗೊಂದಲ ನಡೀತಾ ಇದೆ ಅದನ್ನು ದಯವಿಟ್ಟು ಪರಿಹಾರ ಮಾಡಿರಿ ಅಂದ್ಬಿಟ್ಟು ನಾವು ಇವತ್ತು DC ಅವ್ರ ಹತ್ರ ಮನವಿ ಮಾಡೋಕೆ ಬಂದಿದ್ದೀವಿ ರೀ. ಈ ಉರ್ಕೊಂಡ ಅಜ್ಜವರೇ ನಮಗೆ ಗೊತ್ತಿರೋದು, ಇನ್ನೊಂದು ಯಾವ ಅಜ್ಜಾರ್ ಅಂತ ಅವ್ರು ನಮ್ಗೇನು ಗೊತ್ತೇ ಇಲ್ಲ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ.
ಏಕಪಕ್ಷೀಯ ಸಭೆ ಅನ್ನುವಂಥ ಆರೋಪವನ್ನ ಜಿಲ್ಲಾಡಳಿತ ಗಂಭೀರವಾಗಿ ತೆಗೆದುಕೊಳ್ಳುತ್ತಾ ಕಾದು ನೋಡಬೇಕು. ವಿಶ್ವನಾಥ ಹೂಗಾರ್, News18, Raichur.
ಅಶ್ಲೀಲ ಮೆಸೇಜ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ನಡೆದಿದೆ. ಕೊಲೆ ಆರೋಪಿಗಳು ಜೈಲು ಸೇರಿದ್ದಾರೆ. ಆದ್ರೆ ಇದೀಗ ಕೆಲವು ಕಿರುತೆರೆ ನಟಿಯರು ನಮಗೂ ಮೆಸೇಜ್ ಬಂದಿತ್ತು, ನಮಗೂ ಬಂದಿತ್ತು ಅಂತಿದ್ದಾರೆ. ಇವರನ್ನ ರೇಣುಕಾಸ್ವಾಮಿ ತಂದೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಾನೇ ಕೇಳ್ತಾ ಇರೋದು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ? ಈಗ ಒಬ್ಬೊಬ್ಬರು ಏನೇನು ಹೇಳ್ತಾರಂದರೆ ನಮ್ಮಲ್ಲಿ ಉತ್ತರ ಇಲ್ಲ.
ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಜೂನ್ 8ರಂದು ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಾಗಿತ್ತು. ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಬರ್ಬರ ಹತ್ಯೆ ನಡೆದಿತ್ತು. ಕೊಲೆ ಆರೋಪದಲ್ಲಿ ದರ್ಶನ್ ಗೆಳತಿ ಪವಿತ್ರ ಗೌಡ ಸೇರಿ ಡಿ ಗ್ಯಾಂಗ್ನ 17 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಇದರ ಬೆನ್ನಲ್ಲೇ ರೇಣುಕಾಸ್ವಾಮಿ ನನಗೂ ಮೆಸೇಜ್ ಮಾಡಿದ್ದ, ನನಗೂ ಮಾಡಿದ್ದ ಅನ್ನೋ ಮಾತುಗಳು ಕೇಳಿ ಬರ್ತಿವೆ.
ಏನಾದರೂ ಒಂದು ಕೆಟ್ಟ ಮೆಸೇಜಸ್ ಬಂದಿರೋ ಕಾರಣಕ್ಕೆ ಬ್ಲಾಕ್ ಮಾಡಿರ್ತೀನಿ.
ಸತ್ತ ಮಗನ ವಿರುದ್ಧ ಆರೋಪ, ತಂದೆ ಆಕ್ರೋಶ. ಇದ್ದಾಗ ಮೌನ, ತಪ್ಪು ಮಾಡಿದ್ರೆ ಕೊಲೆ ಉತ್ತರವೇ? ರೇಣುಕಾಸ್ವಾಮಿ ಕೊಲೆ ನಡೆದು ದರ್ಶನ್ ಅಂಡ್ ಗ್ಯಾಂಗ್ ಜೈಲು ಸೇರಿದ ಬಳಿಕ ಎಲ್ಲರೂ ಆರೋಪ ಮಾಡ್ತಿದ್ದೀರಿ, ಬದುಕಿದ್ದಾಗ ಯಾಕೆ ಹೇಳಿಲ್ಲ? ಒಂದು ವೇಳೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ದೂರು ನೀಡಬಹುದಿತ್ತು ಅಲ್ವೇ? ಚಿತ್ರಹಿಂಸೆ ಮಾಡಿ ಕೊಲೆ ಮಾಡೋದೇ ಪರಿಹಾರವೇ ಅಂತ ಮೃತ ರೇಣುಕಾಸ್ವಾಮಿ ತಂದೆ ಪ್ರಶ್ನೆ ಮಾಡಿದ್ದಾರೆ.
ನಾನೇ ಕೇಳ್ತಾ ಇರೋದು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ? ನೀವು ಬಂದಿದ್ದಾಗಿದ್ದರೆ ಪೊಲೀಸ್ಗೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಬೇಕಾದಷ್ಟು ಸಾಧನಗಳು ಇದ್ವಲ್ಲ ನಾನು ಕೇಳೋದು. ಆಮೇಲೆ ಏನೇ ಹಾಕಿದ್ರು ಕೂಡ ಈ ರೀತಿ ಚಿತ್ರ ಹಿಂಸೆ ಮಾಡಿ ಕೊಲೆ ಮಾಡ್ತಕ್ಕಂಥದ್ದು ಉತ್ತರವೇ?
ರೇಣುಕಾಸ್ವಾಮಿ ಮೇಲೆ ಈಗ ಮಾಡ್ತಿರುವ ಆರೋಪವನ್ನ ಬದುಕಿದ್ದಾಗಲೇ ಮಾಡಿದ್ರೆ ನಾನು ಒಪ್ಪಿಕೊಳ್ತಾ ಇದ್ದೆ. ತಪ್ಪು ಮಾಡಿದ್ರೆ ಆತನಿಗೆ ಶಿಕ್ಷೆಯಾಗ್ತಿತ್ತು. ನನ್ನ ಸೊಸೆ ಚಿಕ್ಕ ವಯಸ್ಸಿನವಳು, ಅವಳ ಜೀವನ ಹೇಗೆ ಅಂತ ಕಣ್ಣೀರು ಹಾಕಿರುವ ಶಿವನಗೌಡರ್ ಈ ರೀತಿ ರಾಕ್ಷಸ ಪ್ರವೃತ್ತಿ ಸಮರ್ಥಿಸಿಕೊಳ್ಳೋರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಟ ನಟಿಯರು ನನ್ನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿ ಅಂತಾನೂ ಹೇಳಿದ್ದಾರೆ.
ರಾಕ್ಷಸ ಪ್ರವೃತ್ತಿ ಇದು. ಈ ಪ್ರವೃತ್ತಿ ಸಮರ್ಥನೆ ಮಾಡ್ಕೊತಿದಾರಲ್ಲ, ಇದಕ್ಕೆ ಏನು ಹೇಳ್ಬೇಕು ಈ ಜನರಿಗೆ ಅಂತ. ಅವರಿಗೆ ಅಣ್ಣ ತಂಗಿ ಅಕ್ಕ ತಂಗಿ ಯಾರು ಇದಾರೋ ಇಲ್ವೋ, ನಾನು ಅವನು ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಿದರೆ ಅದನ್ನು ಪೊಲೀಸ್ ಕೌಂಟರ್ ಕೋರ್ಟ್ ಶಿಕ್ಷೆ ಆಗಿದ್ದರೆ ಅದನ್ನು ಸಮರ್ಥನೆ ನಾವು ಮಾಡ್ಕೊಂತಿರ್ಲಿಲ್ಲ, ಅನುಭವಿಸ್ತಿದ್ದ ಅವನು.
ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ತನಿಖೆ ಅಂತಿಮ ಹಂತಕ್ಕೆ ಬಂದಿದ್ದು, ಚಾರ್ಜ್ ಶೀಟ್ ಸಲ್ಲಿಸಲು ಪೊಲೀಸರು ತಯಾರಿ ನಡೆಸುತ್ತಿದ್ದಾರೆ. ಸಂತ್ರಸ್ತ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಆದ್ರೆ ಸತ್ತವನ ಮೇಲೆ ಆರೋಪ ಮಾಡ್ತಿದ್ದಾರೆ. ಆದ್ರೆ ಸಾಕ್ಷಿ ಮಾತ್ರ ಪೊಲೀಸರಿಗೆ ಕೊಡ್ತಾ ಇಲ್ಲ. ವಿನಾಯಕ್ ತೋಡರನಾಳ್, News18, Chitradurga.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಗದಗದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಸರ್ವರ್ ತಲೆನೋವು ಎದುರಾಗಿದೆ. ಇದರಿಂದಾಗಿ ರೊಚ್ಚಿಗೆದ್ದಂತಹ ಸ್ಥಳೀಯರು, ಸಾರ್ವಜನಿಕರು ಏಕಾಏಕಿ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಿದ್ರು. ಖಾಕಿ ಮನವಿಯ ಬಳಿಕ ಧರಣಿಯನ್ನ ಸ್ಥಳೀಯರು ಕೈಬಿಟ್ಟಿದ್ದಾರೆ. ಹಾಸ್ಟೆಲ್ ಆಯ್ಕೆ ಪ್ರಕ್ರಿಯೆ ವಿಳಂಬವನ್ನ ಖಂಡಿಸಿ ಎಬಿವಿಪಿ ಪ್ರತಿಭಟನೆ ಕೈಗೊಂಡಿತ್ತು. ಕೊಪ್ಪಳ, ಗದಗದಲ್ಲಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೇ ವೇಳೆ ವಿದ್ಯಾರ್ಥಿಗಳನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ರು. ರಾಜ್ಯದಲ್ಲಿ ಮಳೆರಾಯನ ಅಬ್ಬರ ಮುಂದುವರೆದಿದ್ದು, ಕೊಡಗು, ಚಿಕ್ಕಮಗಳೂರು, ದಾವಣಗೆರೆಯಲ್ಲಿ ಭಾರೀ ಮಳೆಯಾಗ್ತಿದೆ. ಗದಗದಲ್ಲಿ ಮಳೆಗೆ ಮೇಲ್ಛಾವಣಿಯೇ ಕುಸಿದು ಬಿದ್ದಿದೆ. ಚಾಮರಾಜನಗರದಲ್ಲಿ ಅನಾರೋಗ್ಯದಿಂದ ಹೆಣ್ಣಾನೆ ಸಾವನ್ನಪ್ಪಿದೆ. ತಾಯಿ ಆನೆಯ ಮೃತದೇಹದ ಬಳಿ ಮರಿಯಾನೆ ಕಣ್ಣೀರು ಹಾಕಿದೆ. ಆನೆಯ ಸುತ್ತಲೂ ಘೀಳಿಡ್ತಿದೆ ಕಾಡಾನೆಯ ಗುಂಪು.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.